ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಶುಭೋದಯ ಎಲ್ರಿಗೂ. ನಮ್ಮ ದಾಸವಾಳದ ಹೂಗಳು ಸ್ನೇಹಿತರೆ ನಿಮಗೆ ಶುಭೋದಯ ಕೋರ್ತಾ ಇದೆ. ಎಷ್ಟು ಮುದ್ದಾಗಿದೆ ಅಲ್ಲ ಸ್ನೇಹಿತರೆ, ನೋಡಿ ಎಷ್ಟೊಂದು ಹೂಗಳು ಬಿಟ್ಟಿದೆ ಇವತ್ತಂತೂ. ನೋಡಿ ಈ ನೀರು ಕೂತ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ, ನೋಡಿ ಎಷ್ಟು ಹೂಗಳು ಬಿಟ್ಟಿದೆ.
ನೋಡಿ ಕೆಳಗೆ ಬನ್ನಿ. ಹಾಂ.
ಬುಟ್ಟಿಗೆ ತುಂಬ ಹೂಗಳು ಸ್ನೇಹಿತರೆ, ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ನೋಡಿ ಈ ಥರ ಹೂಗಳು ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ ಸ್ನೇಹಿತರೆ, ತುಂಬಾ ಖುಷಿ ಆಗ್ತಾ ಇರುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಮೊದಲಿಗೆ ನಾವು ಯಾವುದೇ ಒಂದು ಪೂಜೆ ಮಾಡ್ಬೇಕು ಅಂದ್ರೆ ಸ್ನೇಹಿತರೆ, ಅಲ್ಲಿ ರಂಗೋಲಿ ಇದ್ರೇನೆ ಆ ಪೂಜೆಗೆ ಒಂದು ಕಳೆ ಬರುವಂತದ್ದು. ಹಾಗಾಗಿ ನಾನು ಇಲ್ಲಿ ರಂಗೋಲಿ ಎಲ್ಲ ಹಾಕೊಂಡ್ಬಿಟ್ಟು ಒಂದು ಪೀಠವನ್ನು ಇಟ್ಕೊಂಡು ಅದ್ರ ಮೇಲ್ಗಡೆನೂ ಒಂದು ರಂಗೋಲಿ ಹಾಕೊಂಡು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತಿನ ನನ್ನ ರಂಗೋಲಿ ನಿಮ್ಗೆ ಹೇಗ್ ಅನ್ನಿಸ್ತು ತಿಳಿಸಿ. ನನಗಂತೂ ತುಂಬಾನೇ ಇಷ್ಟ ಆಯ್ತು, ಖುಷಿ ಅನ್ನಿಸ್ತಾ ಇತ್ತು. ಹಾಗೇನೆ ಅದನ್ನೇ ನೋಡ್ತಾ ಅಲ್ಲೇ ಕುತ್ಕೋಬೇಕು ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಒಟ್ಟಾರೆ ನಮಗೆ ಖುಷಿ ಕೊಟ್ರೆ ಸಾಕಲ್ವಾ ಸ್ನೇಹಿತರೆ. ಹಾಗಾಗಿ ನಂತರದಲ್ಲಿ ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡು ಕುತ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಮನೆಯಲ್ಲಿರುವಂತಹ ಹ್ಮ್ ಗಣಪತಿ ಹಾಗೇನೆ ಲಕ್ಷ್ಮೀ ಸರಸ್ವತಿ ಫೋಟೋ, ಇದನ್ನ ಯಾವಾಗ್ಲೂ ನಾನು ಪ್ರತಿ ವರ್ಷ ಯಾವುದೇ ಲಕ್ಷ್ಮೀ ಪೂಜೆ ಮಾಡ್ಲಿ ಇದನ್ನೇ ಇಡುವಂಥದ್ದು. ದೇವ್ರ ಮನೆಯಲ್ಲಿ ಇದೆಯಲ್ಲ ಅಲ್ಲಿ ಅಲ್ಲಿರುವಂಥದ್ದು ಏನ್ ತೆಗಿಯೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಮುಂಚೆಯಿಂದನೂ ನನ್ಗೆ ನಮ್ಮ ಮನೆಯಲ್ಲಿ ಫಸ್ಟ್ ಮುಂಚೆ ನಮ್ ತವ್ರ ಮನೆಯಲ್ಲೂ ಇದೇ ರೀತಿಯಾಗಿದ್ದಂಥ ಫೋಟೋ, ಅಂದ್ರೆ ಎಲ್ರ ಮನೆಯಲ್ಲೂ ಸಾಮಾನ್ಯವಾಗಿ ಗಣಪತಿ ಲಕ್ಷ್ಮೀ ಸರಸ್ವತಿ ಮೂರ್ ಜನ ಇರುವಂತದ್ದು ಒಂದೇ ಫೋಟೋದಲ್ಲಿ ಇರುವಂತದ್ದು ಎಲ್ರ ಮನೆಯಲ್ಲೂ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರು ಸ್ನೇಹಿತರೆ. ಅದು ಅದೇ ರೀತಿ ತಗೊಳ್ಬೇಕು ಅಂತ ನನಗೆ ಮನ್ಸಿಗೆ ಬಂದು ಈ ಫೋಟೋ ತಗೊಂಡಿದ್ದಂಥದ್ದು. ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಬೇಕಂತಾನೆ ತಗೊಂಡ್ ಬಂದಿದ್ದಂಥದ್ದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಅದಕ್ಕೂ ಎಲ್ಲ ಗೆಜ್ಜೆ ವಸ್ತ್ರ, ಏನಂದ್ರೆ ಗಂಧ ಕುಂಕುಮ ಎಲ್ಲ ಇಟ್ಕೊಂಡು ಗೆಜ್ಜೆ ವಸ್ತ್ರ ಎಲ್ಲ ಇಟ್ಟು ಅದಕ್ಕೂ ಹೂಗಳನ್ನ ಇಟ್ಟು ನಂತರದಲ್ಲಿ ಇಲ್ಲಿ ಕಳಸ ಇಟ್ಕೊಂಡಿದ್ದೀನಲ್ವಾ, ಅಲ್ಲಿ ನಮ್ಮ ಮನೆಯಲ್ಲಿರುವಂತ ಪುಟಾಣಿ ಲಕ್ಷ್ಮಿ ವಿಗ್ರಹ ಸ್ನೇಹಿತರೆ, ಅದನ್ನು ಅದರ ಮೇಲ್ಗಡೆ ಸ್ಥಾಪನೆ ಮಾಡ್ಕೊಂಡು ಅದಕ್ಕೂ ಎಲ್ಲ ಗೆಜ್ಜೆ ವಸ್ತ್ರ, ಹೂಗಳು, ಅರಿಶಿನ, ಕುಂಕುಮ, ಗಂಧ ಎಲ್ಲದನ್ನು ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಗಣಪತಿ ಪೂಜೆ ಮಾಡ್ಲೇಬೇಕಲ್ವಾ, ಯಾವ ದೇವ್ರ ಪೂಜೆ ಮಾಡಿದ್ರು ಫಸ್ಟ್ ನಾವು ಯಾವ್ದೇ ಪೂಜೆ ಮಾಡಿದ್ರು ಮೊದ್ಲಿಗೆ ಗಣಪತಿ ಪೂಜೆ ಮಾಡಿನೇ ನಂತರದಲ್ಲಿ ನಾವು ಗಣಪತಿ ಪೂಜೆ ಮಾಡ್ಲಾರ್ದಲೆ ಪೂಜೆಗಳನ್ನ ಯಾವ್ದು ಪ್ರಾರಂಭ ಮಾಡೋದಿಲ್ಲ ಸ್ನೇಹಿತರೆ. ಮೊದ್ಲಿಗೆ ಗಣಪತಿ ಪೂಜೆ ಮಾಡಿ ಕೈ ಮುಗ್ದು ಕೇಳ್ಕೊಂಡು ನಂತರದಲ್ಲಿ ಪೂಜೆಯನ್ನ ಪ್ರಾರಂಭ ಮಾಡ್ಬೇಕು ಸ್ನೇಹಿತರೆ. ನಾನು ಅದೇ ರೀತಿಯಾಗಿ ಮಾಡುವಂಥದ್ದು. ನಿಮ್ಗೆ ಇವತ್ತಿನ ನನ್ನ ಪೂಜಾ ವಿಡಿಯೋ ಯಾವ ರೀತಿ ಅನ್ನಿಸ್ತಾ ಇದೆ ಹೇಗೆ ತಿಳಿಸಿ ಸ್ನೇಹಿತರೆ. ಇನ್ನೊಂದೇನು ಅಂದ್ರೆ ಸ್ನೇಹಿತರೆ, ನನಗೆ ಪೂಜೆ ಎಲ್ಲ ಮಾಡ್ತಾ ಇರ್ತೀನಲ್ವಾ, ಹೆಚ್ಚಿಗೆ ನಾನು ವಿಡಿಯೋ ಮಾಡ್ಕೊಳ್ಳೋದಿಕ್ ಹೋಗೋದಿಲ್ಲ. ಏನಕ್ಕಂದ್ರೆ ಪೂಜೆಗೋಸ್ಕರ, ವಿಡಿಯೋಗೋಸ್ಕರನೇ, ಪೂಜೆಗೋಸ್ಕರ ಅಲ್ಲ, ವಿಡಿಯೋಗೋಸ್ಕರನೇ ಇವ್ರು ಇಷ್ಟೆಲ್ಲ ಮಾಡ್ತಾರೇನಪ್ಪಾ ಅಂತ ಅನ್ಕೊಳ್ಳೋರು ಕೆಲವ್ರು ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನನ್ಗೆ ಏನಂದ್ರೆ ಒಟ್ಟಾರೆ ನನ್ಗೆ ನಮ್ ಏನ್ ಯಾವ್ದೇ ಒಂದ್ ಮಾಡಿದ್ರು ಅಂದ್ರು ನಮಗ್ ಒಳ್ಳೇದಾಗ್ಬೇಕು, ನಮ್ ಕುಟುಂಬಕ್ಕೆ, ನಮ್ಮ ಏನಂದ್ರೆ ನಮ್ಮ ಗಂಡ ಮಕ್ಳು, ನಮ್ ಸಂಸಾರ ನಮಗ್ ಒಳ್ಳೇದಾಗ್ಬೇಕು ಅನ್ನೋ ಒಂದ್ ಇದ್ರಿಂದ ಮಾಡ್ತಾ ಇರೋದು. ಹಾಗಾಗಿ ಇನ್ನೊಬ್ರ ಕೈಲಿ ನಾವು ಒಂದ್ ಮಾಡೋದಕ್ಕೋಗಿ ಮತ್ತೊಬ್ರ ಕೈಲಿ ಮಾತ್ ಕೇಳೋದ್ ರೀತಿಯಾಗೆಲ್ಲ ಬೇಡ ಅಲ್ವಾ. ಹಾಗಾಗಿ ನಾನು ಡೀಟೇಲ್ ಆಗೆಲ್ಲ ಏನ್ ಶೇರ್ ಮಾಡ್ಕೊಂಡಿಲ್ಲ. ಹಾಗೇನೆ ಇನ್ನೊಂದೇನಪ್ಪಾ ಅಂದ್ರೆ ಆ ರೀತಿ ಶೇರ್ ಮಾಡ್ಕೊಳ್ಬೇಕನ್ಸ ಅನ್ಸುತ್ತೆ. ಯಾಕ್ ಗೊತ್ತಾ, ನಾವ್ ಈ ರೀತಿ ಮಾಡ್ತಾ ಇರೋದನ್ನ ನೋಡಿ ಇನ್ನೊಬ್ರು ನಾವು ಮಾಡ್ಬೇಕು, ಅನ್ ನಮಿಗೂ ಒಳ್ಳೇದಾಗ್ಬೇಕು ಅಂತ ಅನ್ಕೊಳ್ಳೋರು ಕೆಲವು ಜನ ಇರ್ತಾರೆ. ಹಾಗಾಗಿ ಅಂತವ್ರಿಗಾದ್ರೂ ಉಪಯೋಗ ಆಗುತ್ತೆ ಅಂತೇಳಿ ನಾವು ತೋರಿಸ್ಬೇಕು ಅಂತ ನಾನ್ ಅನ್ಕೊಳ್ತೀನಿ ಸ್ನೇಹಿತರೆ. ಅದು ಅವ್ರವ್ರ ಇದಕ್ ಬಿಟ್ಟಿದ್ದು. ಆದ್ರೆ ನನ್ಗೆ ಇನ್ನೊಂದೇನಪ್ಪಾ ಅಂದ್ರೆ ಈ ವಿಡಿಯೋ ಮಾಡ್ಕೊಳ್ತಾ ಏನಾದ್ರು ಪೂಜೆ ಮಾಡ್ತಾ ಇದ್ದೆ ಅಂದ್ರೆ ತುಂಬಾನೇ ಇದು ಕಷ್ಟ ಆಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಒಂದ್ ಕಡೆ ಇಲ್ಲಿ ಮನ್ಸೇ ಇರಲ್ಲ ಸ್ನೇಹಿತರೆ, ಒಂದ್ ಕಡೆ ವಿಡಿಯೋ ಇದು ಮಾಡ್ತಾ ಇರ್ಬೇಕು, ಒಂದ್ ಕಡೆ ಇಲ್ಲಿ ಇದು ಮಾಡ್ತಾ ಇರ್ಬೇಕು. ಹಾಗಾಗ್ಬಿಟ್ಟು ಈ ದೀಪಾವಳಿ ಪೂಜೆದೂನು ಅಷ್ಟೇನೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಮಾಡಿದೀನಿ ಅಂತೇಳಿ. ನಿಮ್ಗೆ ಅಲ್ಲೇ ಶಾರ್ಟ್ ಒಳಗಡೆ ಹಾಕಿದೆ, ನೋಡಿದೀರಾ ಸ್ನೇಹಿತರೆ ನೀವೆಲ್ರೂ. ತುಂಬ ಹೃದಯದ ಧನ್ಯವಾದಗಳು ನಿಮ್ಮೆಲ್ರಿಗೂ ಸ್ನೇಹಿತರೆ. ಈ ರೀತಿಯಾಗಿ ಮಾಡುವಂಥದ್ದು ಸ್ನೇಹಿತರೆ. ಒಟ್ಟಾರೆ ನಮಗ್ ಒಳ್ಳೇದಾಗ್ಬೇಕಲ್ವಾ. ಹಾಗಾಗಿ ಇದು ಏನಾದ್ರು ಇದರಿಂದ ಎಲ್ಲ ಇವಾಗ ಎಲ್ಲರೂ ತೋರಿಸ್ತಾರೆ ಸ್ನೇಹಿತರೆ, ಎಲ್ರಿಗೂನು ಒಳ್ಳೇದಾಗ್ಬೇಕಲ್ವಾ. ಎಲ್ರು ಮಾಡಿ ನಿಮ್ಗೆ ಮಾಡ್ಬೇಕನ್ನೋ ಮನ್ಸಿದ್ರೆ ಖಂಡಿತವಾಗ್ಲೂನು ಮಾಡೋದ್ರಿಂದ ಪೂಜೆಗಳಿಂದ ಏನು ತಪ್ಪಿಲ್ಲ. ನಾವು ಎಷ್ಟು ಶ್ರದ್ಧಾ ಭಕ್ತಿ ಒಂದು ಮನಸ್ಸು ಕೊಟ್ಟು ಮಾಡ್ತೀವಲ್ವಾ, ಖಂಡಿತವಾಗ್ಲೂ ಅದಕ್ಕೆ ಒಳ್ಳೇದಂತೂ ಖಂಡಿತ ಹಾಗೆ ಆಗುತ್ತೆ. ಇದಕ್ಕೆ ಉದಾಹರಣೆ ಎಕ್ಸಾಂಪಲ್ ಅಂತಂದ್ರೆ ನಾನೇನೆ ಸ್ನೇಹಿತರೆ. ನಾನು ಇವತ್ತು ಎಷ್ಟು ಪೂಜೆಗಳನ್ನ ಎಷ್ಟು ಇದನ್ನೆಲ್ಲ ಮಾಡ್ತೀನಲ್ವಾ, ಅದಕ್ಕೆ ಖಂಡಿತವಾಗ್ಲೂ ನನಗೆ ನೂರಕ್ಕಲ್ಲ ನೂರಕ್ಕಿಂತ ಇನ್ನೂರು ಪಟ್ಟು ನನಗೆ ಪ್ರತಿಫಲ ಖಂಡಿತವಾಗ್ಲೂ ಸಿಕ್ಕಿದೆ ಸ್ನೇಹಿತರೆ. ನಾನು ಅದು ಎಲ್ಲ ಹೇಳ್ಕೊಳ್ತೀನಿ ಸ್ನೇಹಿತರೆ, ಟೈಮ್ ಬಂದಾಗ ಏನಾಗಿದೆ, ಏನು ಹೇಗಿದ್ದೆ ನಾನು ಮುಂಚೆ, ಈ ರೀತಿಯಾಗೆಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕಂತ ಇದೆ, ಮಾಡ್ಕೊಳ್ತೀನಿ. ಇವತ್ತಿನಲ್ಲಿ ಅದೆಲ್ಲ ಏನು ಬೇಡ. ಹಾಗೇನೆ ಇನ್ನೊಂದೇನಪ್ಪಾ ಅಂದ್ರೆ ಅದೇ ಈ ರೀತಿಯಾಗಿ ಮಾಡೋದ್ರಿಂದ ಏನೆಲ್ಲ ಹಾಗೇನೆ ಇದು ಬಂದ್ಬಿಡುತ್ತಾ ಹಾಗೆ ಹೇಗೆ ಅಂತ ಅನ್ಕೊಳ್ತಿರ್ತಾರಲ್ವಾ ಅವರಿಗೆ. ಹಾಗೇನೆ ಇನ್ನೊಂದೇನಪ್ಪಾ ಅಂದ್ರೆ ಹ್ಮ್ ಇದೆಲ್ಲ ವಿಡಿಯೋಗೋಸ್ಕರನೇ ಮಾಡ್ತಾರೆ ಅಂತ ಅನ್ಕೊಳ್ಳೋರು ಕೆಲವೊಬ್ರು ಇರ್ತಾರೆ ಸ್ನೇಹಿತರ. ನಾನು ವಿಡಿಯೋಗೋಸ್ಕರ ಅಂತ ಹೇಳಿ ನಾನೇನು ಇದನ್ನ ಮಾಡ್ಕೊಳ್ಳೋದಿಲ್ಲ. ನಾನು ಏನಂದ್ರೆ ನನ್ನ ಲೈಫ್ ಸ್ಟೈಲ್ ಯಾವ ರೀತಿಯಾಗಿದೆಯಲ್ಲ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಿರ್ತೀನಿ ಅಷ್ಟೇನೆ. ಆ ಎಲ್ಲ ಪೂಜೆ ಆರತಿ ಎಲ್ಲ ಆಯ್ತು. ಇದು ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋ ಅದನ್ನು ಅಷ್ಟೇನೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅನ್ನ ತಕ್ಕೊಂಡಿದೀನಿ. ಇಲ್ಲಿ ಬಂದ್ಬಿಟ್ಟು ಧನ್ವಂತರಿ ಪೂಜೆ ಇತ್ತಲ್ವಾ, ಹಾಗಾಗಿ ನಾನು ಪ್ರತಿ ವರ್ಷನೂ ಇದೇ ರೀತಿಯಾಗಿ ಮಾಡುವಂಥದ್ದು ಸ್ನೇಹಿತರೆ. ಒಂದು ನಮ್ಮ ಮನೆಯಲ್ಲಿ ಬೆಳ್ಳಿ ಲೋಟ ಇದೆಯಲ್ವಾ, ಅದರಲ್ಲಿ ಅದ್ರ ತುಂಬಾ ಹಾಲನ್ನ ತುಂಬಿಟ್ಟು ಅದನ್ನೇ ನಾವು ಕಳಸ ಅಂತ ಭಾವಿಸ್ಕೊಂಡು ಪೂಜೆಯನ್ನ ಮಾಡಿ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಹಾಲನ್ನ ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಎಲ್ರಿಗೂ ಆರೋಗ್ಯ ಚೆನ್ನಾಗಿರ್ಬೇಕಲ್ವಾ, ಇವಾಗಿನ ಕಾಲದಲ್ಲಿ ಮೇನ್ ಬಂದ್ಬಿಟ್ಟು ಆರೋಗ್ಯನೇ ಸ್ನೇಹಿತರೆ. ಹಾಗಾಗಿ ಆರೋಗ್ಯ ಚೆನ್ನಾಗಿ ಒಂದಿತ್ತು ಅಂತಂದ್ರೆ ಎಲ್ಲದನ್ನು ನಮಗೆ ಒಳ್ಳೇದಾಗುತ್ತೆ. ಹಾಗಾಗಿ ಪ್ರತಿ ವರ್ಷ ನಾನು ಇದೇ ರೀತಿಯಾಗಿ ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥದ್ದು ಸ್ನೇಹಿತರೆ. ಈ ಸಲನೂ ಇದೇ ರೀತಿಯಾಗಿ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹೇಗ್ ಅನ್ನಿಸ್ತಾ ಇದೆ ತಿಳಿಸಿ ಸ್ನೇಹಿತರೆ. ಅದ್ದೂರಿಯಾಗಿ ಅಲ್ದಿದ್ರು ನಮಗೆ ಸಿಂಪಲ್ ಆಗಿ ಸಿಂಪಲ್ ಆಗಿ ಸ್ನೇಹಿತರೆ, ನಮ್ಗೆ ಕಡಿಮೆ ಸಮಯದಲ್ಲಿ ಯಾವ ರೀತಿ ಅನ್ಸುತ್ತಾ ಆ ರೀತಿಯಾಗಿ ನಿತ್ಯ ಪೂಜೆ ನಾವ್ ಏನ್ ಮಾಡ್ತೀವಲ್ವಾ ಅದೇ ರೀತಿಯಾಗಿನೇ ಅದ್ರಲ್ಲೇ ಸ್ವಲ್ಪ ಏನಂದ್ರೆ ಮಾಡ್ಕೊಳ್ಳುವಂಥದ್ದು ಅಷ್ಟೇನೆ ಸ್ನೇಹಿತರೆ. ಪೂಜೆ ನೋಡಿ ಈ ರೀತಿಯಾಗಿ ಬಂದಿದೆ. ನಿಮ್ಗೆಲ್ಲ ಹೇಗ್ ಅನ್ನಿಸ್ತಾ ಇದೆ ಸ್ನೇಹಿತರೆ? ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂತಂದ್ರೆ ಖಂಡಿತ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ಸಂಜೆ ಮುಸ್ಸಂಜೆ ಅಂದ್ರೆ ಸಂಜೆ ಟೈಮಲ್ಲಿ ದೀಪ ಎಲ್ಲ ಹಚ್ಚಿದೆ. ನಂತರದಲ್ಲಿ ನನ್ನ ಮಗ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾನೆ ತುಳಸಿ ಗಿಡಕ್ಕೆಲ್ಲ. ಹ್ಮ್ ಬಿಟ್ಟಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅದ್ ನೋಡೋದಕ್ಕೆ ಖುಷಿ. ದೀಪಾವಳಿ ಅಂದ್ರೇನೆ ದೀಪಗಳ ಹಬ್ಬ, ದೀಪಗಳಿಂದ ಅಲಂಕಾರವಾಗಿ ಹಾಗೇನೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಹೊಸ್ತಿಲಿಗೆ ಬಂದು ಸ್ನೇಹಿತರೆ ಸ್ವಲ್ಪ ಏನಂದ್ರೆ ಬಿಸಿಲು ಡೈರೆಕ್ಟ್ ಬೀಳುತ್ತಲ್ವಾ, ಬಿಸಿಲು ಮಳೆ ಈ ರೀತಿಯಾಗಿ ಎಲ್ಲ ಸ್ವಲ್ಪ ಬಣ್ಣ ಎಲ್ಲ ಹೋಗಿತ್ತು. ಹಾಗಾಗಿ ಮತ್ತೆ ಹೊಸದಾಗಿ ಸ್ವಲ್ಪ ಎಲ್ಲ ಪೇಂಟ್ ಎಲ್ಲ ಮಾಡಿದ್ರಲ್ವಾ, ಹಾಗಾಗಿ ಈ ರೀತಿಯಾಗಿ ಮಾಡೋಣ ಅಂತ ಅಂದಿದ್ದಕ್ಕೆ ಈ ರೀತಿ ಮಾಡಿದೀನಿ. ಹಾಗೇನೆ ರಂಗೋಲಿ ಈ ರೀತಿಯಾಗಿ ಹಾಕಿದೀನಿ ಸ್ನೇಹಿತರೆ. ಡಿಸೈನ್ ಎಲ್ಲ ಯಾವ ರೀತಿ ಅನ್ನಿಸ್ತಾ ಇದೆ ಹೇಗೆ ತಿಳಿಸಿ. ನಾನು ಇದೆಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ, ಬೇಕಂದ್ರೆ ಇನ್ನೊಂದ್ಸಲ ಡಿಸೈನ್ ಎಲ್ಲ ಅದು ಕ್ಲೀನ್ ಆಗಿಡೋದು ತೋರಿಸ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಮಾರ್ಕೆಟಿಗೆ ಬಂದಿದೀವಿ ಸ್ನೇಹಿತರೆ. ಮಾರ್ಕೆಟಿಗೆ ಏನಕ್ಕೆ ಬಂದಿದೀವಿ? ಬಂಗಾರದ ಅಂಗಡಿ ಬಂದಿದೀವಿ. ಬನ್ನಿ, ಇದು ನಮ್ಮ ಕಲಬುರ್ಗಿಯ ಸೂಪರ್ ಮಾರ್ಕೆಟ್ ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲ ಹಬ್ಬದ ಸಿದ್ಧತೆ, ಹಬ್ಬಕ್ಕೆ ತಯಾರಿಗಳು ಎಲ್ಲ ಆಕಾಶ ಬುಟ್ಟಿ ಎಲ್ಲ ಕಟ್ಟಿದ್ದಾರೆ. ಭರ್ಜರಿ ಶಾಪಿಂಗ್ಗಳು ಎಲ್ಲ ಮಾಡ್ತಾ ಇದ್ರು ಜನಗಳು ಬಂದು ಸ್ನೇಹಿತರೆ. ನಾವು ಏನ್ ತಗೊಂಡ್ ಬರ್ಬೇಕಂತ ಹೋಗಿರ್ತೀವಲ್ವಾ, ಅದನ್ನ ತಗೊಂಡ್ ಅದ್ರ ಜೊತೆಗೆ ಇನ್ನ ಏನಾದ್ರು ತಗೊಳ್ಳೋದಿತ್ತಂದ್ರೆ ತಗೊಂಡು ಹಾಗೆ ಬರುವಂತದ್ದು ನಮ್ ಕೆಲ್ಸ ಯಾವಾಗ್ಲೂನು ಅಷ್ಟೇನೆ. ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಈ ರೀತಿಯಾಗೆಲ್ಲ ಇದನ್ ಮಾಡೋದಿಕ್ ಹೋಗೋದಿಲ್ಲ, ಸುತ್ತಾಡೋದಕ್ಕೆ ಅಂತ ಹೋಗೋದಿಲ್ಲ. ಯಾವ ಕೆಲ್ಸಕ್ಕಂತ ಹೋಗಿರ್ತೀವಲ್ವಾ ಆ ಕೆಲ್ಸ ಇದನ್ ಮಾಡ್ಕೊಂಡ್ ಬರುವಂತದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಇವೆಲ್ಲ. ನಾನು ಹೇಳ್ತಾ ಇದ್ದೆ ನನ್ ಮಗನಿಗೆ, ಹ್ಮ್ ಇದೆಲ್ಲ ನಾನ್ ಕೇಳ್ಕೊಂಡು ಹೋಗೋಣಪ್ಪ ಯಾವ ರೀತಿಯಾಗಿದೆ, ನಮ್ಗೆ ಏನಾದ್ರು ಬೇಕಿದ್ರೆ ತಗೊಂಡ್ ಹೋಗೋಣ ಅಂತ ಹೇಳಿ. ಆ ಅಮ್ಮ ಆ ಕಡೆಯಿಂದ ಬರೋ ಟೈಮಿಗೆ <laughs> ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ಬಿಟ್ಟು ನೋಡ್ಕೊಂಡು ಬಂದ್ವಿ ಸ್ನೇಹಿತರೆ. ತುಂಬಾನೇ ರೇಟ್ ಇತ್ತು, ಅಂದ್ರೆ ಸಖತ್ ರೇಟ್ ಹೇಳ್ತಾ ಇದ್ರು. ಹಾಗಾಗಿ ಏನು ತಗೊಂಡ್ಲಿಲ್ಲ. ಹಾಗೇನೆ ಬೊಂಬಾಯಿ ಮಿಠಾಯಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ನಾವು ಚಿಕ್ಕವರಿದ್ದಾಗೆಲ್ಲ ಎಣ್ಣೆ ಬಾಟ್ಲಿ ಬರ್ತಿತ್ತಲ್ವಾ, ಆ ಬಾಟ್ಲಿ ಕೊಟ್ಬಿಟ್ರೆ ಇಷ್ಟ್ ಕೊಡ್ತಾ ಇದ್ರು, ತಿಂತಾ ಇರ್ತಿದ್ವಿ. ಅದು ಹುಡ್ಕೊಂಬಂದ್ ಯಾರಾರ ಡ್ರಿಂಕ್ಸ್ ಮಾಡಿ ಹಾಕಿರ್ತಿದ್ರಲ್ವಾ, ಅದನ್ನೆಲ್ಲ ತಗೊಂಡ್ ಬಂದ್ ಆರಿಸ್ಕೊಂಡ್ ಬಂದ್ ಕೊಡ್ತಾ ಇದ್ವಿ. ಅದೆಲ್ಲ ನೆನ್ಪ್ ಬರುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ಕಡ್ಲೆ ಮಿಠಾಯಿ ಈ ರೀತಿಯಾಗಿ ಎಲ್ಲ ಸ್ನೇಹಿತರೆ. ನಾನು ಈ ವರ್ಷ ಖರೀದಿ ಮಾಡಿದಂತ ಬೆಳ್ಳಿ ಸ್ನೇಹಿತರೆ, ಕಾಲ್ಗೆಜ್ಜೆ ನನಗೆಲ್ಲ ಸ್ವಲ್ಪ ಇದಾಗ್ಬಿಟ್ಟಿತ್ತು. ತಗೊಳ್ಳೋಣ ತಗೊಳ್ಳೋಣ ಶ್ರಾವಣದಲ್ಲಿ ತಗೊಳ್ಳೋಣ, ಈ ಅವಾಗ ತಗೊಳ್ಳೋಣ ಅಂತ ಬಂದು ಇವಾಗ ಅದು ಏನಂದ್ರೆ ಕಾಲಗಳಿಗೆ ಕೂಡ್ ಬಂತು ಅಂತಾನೆ ಹೇಳ್ಬೋದು. ಹಬ್ಬಕ್ಕಿಂತ ಒಂದೆರಡು ದಿನ ಮುಂಚೆನೆ ತಗೊಂಡ್ ಬಂದಿದ್ದೀನಿ ಸ್ನೇಹಿತರೆ. ತಗೊಂಡ್ ಬಂದಿದ ನಂತರದಲ್ಲಿ ಸ್ವಲ್ಪ ಅರಿಶಿಣದ ನೀರಲ್ಲಿ ಶುದ್ಧಿ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ನಂತರದಲ್ಲಿ ಕಾಲಿಗೆ ಹಾಕೊಂಡಿದ್ದೀನಿ ಸ್ನೇಹಿತರೆ. ಗೆಜ್ಜೆ ಇಷ್ಟ ಆಯ್ತಾ? ಸಿಂಪಲ್ ಆಗಿದೆ ಸ್ನೇಹಿತರೆ. ಹಾಗಾಗಿ ಹೇಗಿದೆ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.